ಹಾಯ್ ಫ್ರೆಂಡ್ಸ್, ಇವತ್ತೊಂದು ಕಲರ್ಫುಲ್ಲಾಗಿರೋ ಜ್ಯೂಸ್ ಮಾಡೋಣ. ಏನು ಜ್ಯೂಸ್ ಅಂದರೆ ಕ್ಯಾರೆಟ್ ಜ್ಯೂಸು. ಮಾರ್ನಿಂಗು ಒಂದು ಕಪ್ ಟೀ ಅಥವಾ ಕಾಫಿ ಕುಡಿಯೋ ಬದಲು ಈ ಥರ ಈ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ದೇಹ ತುಂಬ ತಂಪಾಗಿರುತ್ತೆ, ಒಳ್ಳೆ ವಿಟಮಿನ್ಸು ಪ್ರೋಟೀನ್ಸು ಎಲ್ಲ ಸಿಗುತ್ತೆ. ಹಾಗೆ ಕಣ್ಗೂ ಕೂಡ ಒಳ್ಳೆಯದು, ಚರ್ಮಕ್ಕೆ ಕೂಡ ಈ ಕ್ಯಾರೆಟ್ ಒಳ್ಳೆಯದು, ತುಂಬ ಹೆಲ್ತಿ ಫುಡ್ಡು. ಕ್ಯಾರೆಟಿಂದ ಸಾಕಷ್ಟು ಉಪಯೋಗಗಳಿದೆ. ಬಟ್ ಇದನ್ನು ಬಿಟ್ಟು ಟೀ ಕಾಫಿ ಕುಡಿತೀವಿ ನಾವು. ಇದು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನೊಂದು 1/4 kg ಆಗೋಷ್ಟು ಕ್ಯಾರೆಟ್ ತೊಗೊಂಡಿದ್ದೀನಿ. ಮೊದಲಿಗೆ ಕ್ಯಾರೆಟ್ನ ಈ ಥರ ಎಲ್ಲ ಚಿಪ್ಪೆ ಎಲ್ಲ ತೆಗೆದು ಇಟ್ಕೋತಾ ಇದ್ದೀನಿ. ಚಿಪ್ಪೆ ತೆಗೆದ್ರೂ ಸಹ ಒಂದು ಸರಿ ತೊಳ್ಕೊಬೇಕು ಕ್ಯಾರೆಟ್ನ. ನೋಡಿ, ನಾನು ಚಿಪ್ಪೆ ತೆಗೆದು ಕ್ಯಾರೆಟ್ನ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಎಲ್ಲ ಕ್ಯಾರೆಟ್ನು ತುರಿದಿಟ್ಕೊಂಡಿದ್ದೀನಿ. ಈ ತುರಿದಿಟ್ಟಿರೋಂಥ ಕ್ಯಾರೆಟ್ನ ಒಂದು ಮಿಕ್ಸಿ ಜಾರ್ಗೆ ಸೇರಿಸ್ಕೋತಾ ಇದ್ದೀನಿ. ಈ ಕ್ಯಾರೆಟ್ ಜೊತೆಗೆ ಒಂದು 3 ಏಲಕ್ಕಿ ಸೇರಿಸ್ಕೋತಾ ಇದ್ದೀನಿ. ಏಲಕ್ಕಿ ಬಂದಿಲ್ಲಿ ಆಪ್ಷನ್ನಲ್ ಅಷ್ಟೇ, ಬೇಕು ಅಂದರೆ ಹಾಕ್ಕೋಬೋದು. ಅದಕ್ಕೆ ಬೆಲ್ಲ, 1 ಕಪ್ ಹಾಲು, ಸ್ವಲ್ಪ ನೀರು ಸೇರಿಸ್ಕೊಂಡು ನುಣ್ಣಗೆ ರುಬ್ಕೋಬೇಕು. ರುಬ್ಬಬೇಕಾದ್ರೆ ನೋಡಿಕೊಂಡು ನೀರು ಸೇರಿಸ್ಕೊಳ್ಳಿ. ನಾನು ರುಬ್ಬಿರೋಂಥ ಕ್ಯಾರೆಟ್ನ ನಾನೀಗ ಸೋದಿಸ್ಕೊತಾ ಇದ್ದೀನಿ ಒಂದು ಪಾತ್ರೆಗೆ. ತುಂಬ ನುಣ್ಣಗಾಗಿರೋದ್ರಿಂದ ಇದು ಕ್ಯಾರೆಟ್ದು ಏನು ತರ್ತರಿ ಉಳ್ಕೊಳ್ಳಲ್ಲ. ನೋಡಿ, ಇದು ಕಾಣಿಸ್ತಾ ಇದೆ ಅಷ್ಟೇ, ಅದರಲ್ಲಿರೋದು ಬರೀ ಜ್ಯೂಸೇ. ಹಾಗಾಗಿ ಅದನ್ನು ನಾನು ಒಂದು ಸ್ಪೂನಿಂದ ಈ ಥರ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಸ್ಮ್ಯಾಶ್ ಮಾಡ್ದಂಗೆ ಮಾಡಿದ್ರೆ ಲಾಸ್ಟಲ್ಲಿ ಒಂದು ಸ್ಪೂನ್ ಆಗೋಷ್ಟೇ ಕ್ಯಾರೆಟು ತರಿ ಉಳಿಯೋದು. ನೋಡಿ, ಕಾಣಿಸ್ತಾ ಇದೆ ನಿಮಗಿಲ್ಲಿ. ಇದನ್ನು ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಸರ್ವಿಂಗ್ ಗ್ಲಾಸ್ಗೆ ಸರ್ವ್ ಮಾಡಿಕೊಂಡ್ರೆ ಕ್ಯಾರೆಟ್ ಜ್ಯೂಸ್ ರೆಡಿ ಆಯಿತು. ರೆಸಿಪಿ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ.